ಗಣಿತದ ಒಗಟುಗಳು. ಪ್ರಶ್ನೆ ಒಂದು. ಗಣಿತದ ಒಗಟುಗಳು ಯಾವುವು? ಒಂದು ಒಗಟು ಎಂದರೆ ಗ್ರಹಿಸಲು ಅಥವಾ ವಿವರಿಸಲು ಕಷ್ಟಕರವಾದ ವಿಷಯ. ಒಗಟು ಸೃಜನಶೀಲತೆಯನ್ನು ಪರೀಕ್ಷಿಸಲು ಆಟ ಅಥವಾ ಆಟಿಕೆಯ ರೂಪದಲ್ಲಿರಬಹುದು. ಗಣಿತದ ಒಗಟುಗಳು ಪರಿಹರಿಸಲು ತರ್ಕ ಮತ್ತು ಲೆಕ್ಕಾಚಾರದ ಅಗತ್ಯವಿರುವ ಸವಾಲುಗಳಾಗಿವೆ. ಪ್ರಶ್ನೆ ಎರಡು. ಗಣಿತದ ಒಗಟುಗಳು ಮಕ್ಕಳ ಬೆಳವಣಿಗೆಗೆ ಹೇಗೆ ಸಹಾಯ ಮಾಡುತ್ತವೆ? ಮಕ್ಕಳಿಗಾಗಿ ಗಣಿತದ ಒಗಟುಗಳು ಅಥವಾ ಗಣಿತ ಒಗಟುಗಳು ಮಗುವಿನ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಇದರಿಂದಾಗಿ ಅವರು ಶಾಲಾ ಪರೀಕ್ಷೆಗಳಿಗೆ ಮಾತ್ರವಲ್ಲದೆ ಜೀವನಕ್ಕೂ ಸಿದ್ಧರಾಗುತ್ತಾರೆ. ಕೆಳಗಿನವುಗಳು ಮಗುವಿನ ಬೆಳವಣಿಗೆಯ ಪ್ರಮುಖ ಅಂಶಗಳಾಗಿವೆ. ಸಮಸ್ಯೆ ಪರಿಹರಿಸುವಲ್ಲಿ ಕೌಶಲ್ಯಗಳು, ವಿಶ್ಲೇಷಣಾತ್ಮಕವಾಗಿ ಯೋಚಿಸುವ ಸಾಮರ್ಥ್ಯ, ತಾರ್ಕಿಕ ಸಾಮರ್ಥ್ಯಗಳು, ಗಣಿತವನ್ನು ನೈಜ ಜಗತ್ತಿಗೆ ಸಂಪರ್ಕಿಸುವುದು, ನಿಜ ಜೀವನದ ಸಂದರ್ಭಗಳಲ್ಲಿ ಗಣಿತವನ್ನು ಬಳಸುವುದು. ಪ್ರಶ್ನೆ ಮೂರು. ವಿವಿಧ ರೀತಿಯ ಗಣಿತ ಒಗಟುಗಳನ್ನು ಉಲ್ಲೇಖಿಸಿ. ಗಣಿತದ ಒಗಟುಗಳಲ್ಲಿ ವಿವಿಧ ಪ್ರಕಾರಗಳೆಂದರೆ ಸಂಖ್ಯಾ ಒಗಟುಗಳು, ಪದಬಂಧಗಳು, ತರ್ಕ ಒಗಟುಗಳು, ಚಿತ್ರ ಒಗಟುಗಳು ಇತ್ಯಾದಿ. ಪ್ರಶ್ನೆ ನಾಲ್ಕು. ಗಣಿತದ ಒಗಟುಗಳನ್ನು ಬಿಡಿಸುವ ಪ್ರಯೋಜನಗಳೇನು? ಮಕ್ಕಳು ಅಂಕಗಣಿತದ ಒಗಟುಗಳನ್ನು ಬಿಡಿಸುವ ಮೂಲಕ ಹಲವಾರು ಪ್ರಯೋಜನಗಳನ್ನು ಪಡೆಯುತ್ತಾರೆ. ಈ ಅನುಕೂಲಗಳಲ್ಲಿ ಮಗು ತಾರ್ಕಿಕವಾಗಿ ಯೋಚಿಸಲು ಪ್ರಾರಂಭಿಸುತ್ತದೆ. ಇದು ಸಮಸ್ಯೆಗೆ ಹಲವು ಪರಿಹಾರಗಳನ್ನು ಪರಿಗಣಿಸಲು ಅನುವು ಮಾಡಿಕೊಡುತ್ತದೆ. ಅಂಕಗಣಿತವನ್ನು ನಿಜ ಜೀವನದ ಸನ್ನಿವೇಶಕ್ಕೆ ಲಿಂಕ್ ಮಾಡುವ ಮೂಲಕ ಅವರು ಸಮಸ್ಯೆ ಪರಿಹಾರಕರಾಗುತ್ತಾರೆ. ಪಜಲ್ ಕಾರ್ಡ್ಗಳು ಮಗುವಿಗೆ ತಮ್ಮ ಸಂವಹನ ಮಟ್ಟವನ್ನು ಕಾಪಾಡಿಕೊಳ್ಳಲು ಮತ್ತು ಗಣಿತದಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಐದು. ಸಂಖ್ಯಾ ಒಗಟುಗಳು ಯಾವುವು? ಸಂಖ್ಯಾ ಒಗಟುಗಳು ನಿಯಮಗಳ ಗುಂಪನ್ನು ಅನುಸರಿಸುತ್ತವೆ, ಅಲ್ಲಿ ಒಬ್ಬರು ಮೊದಲು ಮಾದರಿಯನ್ನು ಕಂಡುಹಿಡಿಯಬೇಕು ಮತ್ತು ನಂತರ ಮಾದರಿಗೆ ಅನುಗುಣವಾಗಿ ಒಗಟುಗೆ ಉತ್ತರಿಸಬೇಕು. ಗಣಿತ ಒಗಟುಗಳ ತಂತ್ರಗಳು. ವಿವಿಧ ರೀತಿಯ ಒಗಟುಗಳನ್ನು ಬಿಡಿಸಲು ಸಹಾಯ ಮಾಡುವ ಕೆಲವು ತಂತ್ರಗಳು ಮತ್ತು ಸಲಹೆಗಳಿವೆ. ಗಣಿತದಲ್ಲಿ ಯಾವುದೇ ರೀತಿಯ ಒಗಟುಗಳನ್ನು ಬಿಡಿಸಲು ಕೆಳಗಿನ ಹಂತಗಳು ನಿಮಗೆ ಸಹಾಯ ಮಾಡುತ್ತವೆ. ಹಂತ ಒಂದು. ಪ್ರಶ್ನೆಯನ್ನು ತ್ವರಿತವಾಗಿ ನೋಡಿ. ಹಂತ ಎರಡು. ಒಗಟಿನಲ್ಲಿ ನೀಡಲಾದ ಹೇಳಿಕೆಗಳು ಮತ್ತು ಮಾದರಿಗಳನ್ನು ವಿಶ್ಲೇಷಿಸಿ. ಹಂತ ಮೂರು. ಸಮಸ್ಯೆಯ ವಿಷಯದ ಬಗ್ಗೆ ಸಾಮಾನ್ಯ ಕಲ್ಪನೆಯನ್ನು ಬೆಳೆಸಿಕೊಳ್ಳಿ. ಹಂತ ನಾಲ್ಕು. ನೀಡಲಾದ ಸಂಪೂರ್ಣ ವಿವರಗಳಲ್ಲಿ ನಿಮಗೆ ನಿರ್ದಿಷ್ಟ ಅಥವಾ ನಿಖರವಾದ ಮಾಹಿತಿಯನ್ನು ನೀಡುತ್ತಿರುವ ಡೇಟಾವನ್ನು ಆಯ್ಕೆ ಮಾಡಿ. ಇದಲ್ಲದೆ, ನಿರ್ದಿಷ್ಟ ಸಾಧ್ಯತೆಗಳನ್ನು ತಳ್ಳಿಹಾಕಲು ಸಹಾಯ ಮಾಡುವ ಡೇಟಾವನ್ನು ಆಯ್ಕೆ ಮಾಡಿ. ಹಂತ ಐದು. ಪಜಲ್ನ ನೀಡಿರುವ ಷರತ್ತುಗಳಿಗೆ ಸಾಧ್ಯತೆಗಳನ್ನು ಅನ್ವಯಿಸಿ. ಹಂತ ಆರು. ನೀಡಿರುವ ಷರತ್ತುಗಳನ್ನು ಪೂರೈಸುವ ಅತ್ಯುತ್ತಮ ಸಾಧ್ಯತೆಯು ಒಗಟಿಗೆ ಪರಿಹಾರವಾಗಿದೆ. ಪರಿಹಾರ ಕೊಟ್ಟಿರುವುದರಿಂದ ಸಮಸ್ಯೆಯಲ್ಲಿ ಗುಣಾಕಾರ ಮತ್ತು ಸಂಕಲನಗಳು ಒಳಗೊಂಡಿರುವುದನ್ನು ಗಮನಿಸಬಹುದು. ಪ್ರತಿಯೊಂದು ವಸ್ತುವಿಗೆ ಕೆಲವು ಸ್ಥಿರಾಂಕಗಳನ್ನು ಊಹಿಸಿ ಮತ್ತು ನೀಡಿರುವ ಸ್ಥಿತಿಯನ್ನು ಆಧರಿಸಿ ಪರಿಹರಿಸುವ ಮೂಲಕ ಇದನ್ನು ಪರಿಹರಿಸಬಹುದು.
ಮೊದಲ ಸಾಲಿನಲ್ಲಿ ಪ್ರತಿ ಸೇಬು ಮೂರು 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 ಸಮ ಇಪ್ಪತ್ತೇಳು ರಿಂದ ಮೂರು ಸಂಖ್ಯೆಯನ್ನು ಹೊಂದಿರುತ್ತದೆ. ಎರಡನೇ ಸಾಲಿನಲ್ಲಿ ಪ್ರತಿಯೊಂದು ಮಾವಿನಕಾಯಿಯು ಎಂ ಅನ್ನು ಹಿಡಿದಿಟ್ಟುಕೊಳ್ಳಲಿ, ಅಂದರೆ ಮೂರು ಗುಣಿಸು ಮೀ ಗುಣಿಸು ಮೀ ಗುಣಿಸು ಮೀ ಸಮ ಇಪ್ಪತ್ನಾಲ್ಕು. ಮೀ ಮೂರು ಸಮ ಇಪ್ಪತ್ನಾಲ್ಕು ಭಾಗಿಸು ಮೂರು. ಮೀ ಮೂರು ಸಮ ಎಂಟು. ಮೀ ಸಮ ಎರಡು. ಪ್ರತಿ ಮಾವು ಸಮ ಎರಡು. ಮೂರನೇ ಸಾಲಿನಲ್ಲಿ ಪ್ರತಿಯೊಂದು ಕಿತ್ತಳೆ ಆರ್ ಗೆ ಸಮನಾಗಿರಲಿ. ಹೀಗಾಗಿ ಮೂರು ಗುಣಿಸು ಎರಡು ಗುಣಿಸು ಆರ್ ಗುಣಿಸು ಆರ್ ಸಮ ತೊಂಬತ್ತಾರು. ಆರು ಗುಣಿಸು ಆರ್ ಎರಡು ಸಮ ತೊಂಬತ್ತಾರು. ಆರ್ ಎರಡು ಸಮ ತೊಂಬತ್ತಾರು ಭಾಗಿಸು ಆರು. ಆರ್ ಎರಡು ಸಮ ಹದಿನಾರು. ಆರ್ ಸಮ ನಾಲ್ಕು. ಪ್ರತಿ ಕಿತ್ತಳೆ ಸಮ ನಾಲ್ಕು. ಅಂತಿಮವಾಗಿ ಮೂರನೇ ಸಾಲಿನಲ್ಲಿ ಕಿತ್ತಳೆ ಸಂಕಲನ ಸೇಬು ಗುಣಿಸು ಮಾವು ಸಮ ನಾಲ್ಕು ಸಂಕಲನ ಮೂರು ಗುಣಿಸು ಎರಡು ಸಮ ನಾಲ್ಕು ಸಂಕಲನ ಆರು ಸಮ ಹತ್ತು. ಆದ್ದರಿಂದ.